ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮ ಒಬ್ಬ ಯುವಕ ತನ್ನ ಇರುವಂಥ ಪ್ರತಿಭೆ ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಿ ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆಯ ಕೀರ್ತಿ ಗೌರವವನ್ನು ತಂದುಕೊಟ್ಟಿದ್ದಾರೆ ಅದರ ಒಂದು ಅಭಿಮ ಅಭಿನಂದನಾ ಸಮಾರಂಭ ಇದು ಸಾಕಷ್ಟು ಜನ ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ಅವ್ರ ಜೊತೆಯವರು ಅವ್ರ ತಂದೆ ತಾಯಿ ಎಲ್ಲರೂ ಕೂಡ ಬಂದಿದ್ದಾರೆ ನಾನು ಕೂಡ ಇವತ್ತು ನಮ್ಮ ವಿವಾನವ್ರಿಗೆ ಏನು ಇವತ್ತು ನಮಗೆಲ್ಲರೂ ಕೂಡ ಒಂದು ಗೌರವವನ್ನು ಒಂದು ಕೀರ್ತಿಯನ್ನು ಕೊಟ್ಟಿದ್ದಾರೆ ನಾನು ಅಭಿನಂದನೆ ಕೂಡ ಸಲ್ಸೋಕ್ಕೆ ಇಷ್ಟಪಡ್ತೇನೆ ಯುವಕರು ಇಂಥ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸ್ಬೇಕು ಅವರಲ್ಲಿರುವಂಥ ಪ್ರತಿಭೆಗಳನ್ನು ಗುರುತಿಸಬೇಕು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ಒಂದು ಉನ್ನತವಾದಂಥ ಸ್ಥಾನ ಸಿಕ್ಕಬೇಕು ಇವತ್ತು ನಮ್ಮ ದೇಶದ ಶಕ್ತಿಯೇ ಯುವಶಕ್ತಿ ಇವರ ಯುವಕರಲ್ಲಿರುವಂಥ ಪ್ರತಿಭೆಗಳನ್ನು ನಾವೆಲ್ಲರೂ ಕೂಡ ಗುರುತಿಸಬೇಕು ಕಬಡ್ಡಿ ಆಗಿರ್ಬೋದು ಕ್ರಿಕೆಟ್ ಆಗಿರ್ಬೋದು ವಾಲಿಬಾಲ್ ಇರ್ಬೋದು ಫುಟ್ಬಾಲ್ ಇರ್ಬೋದು ಚೆಸ್ ಇರ್ಬೋದು ಸಾಕಷ್ಟು ಜನ ಇವತ್ತು ಮಕ್ಕಳು ಇವತ್ತು ಭಾಳಷ್ಟು ಇವತ್ತು ಆಧುನಿಕವಾಗಿ ಎಲ್ಲರೂ ಕೂಡ ಮುಂದುವರೆದಿದ್ದಾರೆ ಎಲ್ಲರೂ ಕೂಡ ಎಲ್ಲರೂ ಇವತ್ತು ಪ್ರ್ಯಾಕ್ಟೀಸನ್ನು ಮಾಡುವಂಥದ್ದು ತಮ್ಮಲ್ಲಿರುವಂಥ ಪ್ರತಿಭೆಗಳನ್ನು ಅವರೆಲ್ಲರೂ ಕೂಡ ಹೊರಹಾಕ್ತಾ ಇದ್ದಾರೆ ಇಂಥ ಒಂದು ಸುಂದರವಾದ ಸಮಾರಂಭದಲ್ಲಿ ಸಾಕಷ್ಟು ಜನ ಯುವಕರು ಇವತ್ತು ಗುರುತಿಸ್ತಾ ಇದ್ದಾರೆ ಇವತ್ತೆಲ್ಲರೂ ಕೂಡ ಮಾಧ್ಯಮದಲ್ಲಿ ನೋಡ್ತಾ ಇರ್ತಾರೆ ಯಾವ ರೀತಿ ಅವರೆಲ್ಲರೂ ಕೂಡ ಈ ಒಂದು ಕೀರ್ತಿಯನ್ನು ತಂದುಕೊಟ್ರು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರು ಈ ಕೋಚರ್ಸ್ ಯಾರು ಇದಕ್ಕೆ ಎಲ್ಲರೂ ಕೂಡ ಗಮನಿಸ್ತಾರೆ ಸೊ ಇದಕ್ಕೆ ನಾವೆಲ್ಲರೂ ಕೂಡ ಪ್ರೋತ್ಸಾಹವನ್ನು ಜನಪ್ರತಿನಿಧಿಯಾಗಿ ನಾನು ಒಬ್ಬ ಶಾಸಕನಾಗಿ ಇವತ್ತು ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೇನೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಬೇಕು ಎಲ್ಲರೂ ಸೆಕ್ರೆಟರಿ ಮೆಂಬರ್ಸ್ ಮತ್ತು ಎಲ್ಲರೂ ಸೆಕ್ರೆಟರಿ ಮೆಂಬರ್ಸ್ ಮತ್ತು ಎಮ್ ಎಲ್ ಮೈ ಪೇರೆಂಟ್ಸ್ ಎವ್ರಿ ಮನ್ ಅವ್ರ ಥ್ಯಾಂಕ್ಸ್ ಎವ್ರಿಬಡಿ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಿತ್ತು ಬಾಕ್ಸಿಂಗ್ ಫೋರ್ ಫೈವ್ ಇಯರ್ಸ್ ನಾನು ಮಾಡ್ತಾ ಇದ್ದೀನಿ ಯಾ ವಿಟ್ ಇಸ್ ಆಲ್ ಬಿಕಾಸ್ ಆಫ್ ಸೆಕ್ರೆಟರಿ ಮೆಂಬರ್ಸ್ ಆ್ಯಂಡ್ ಮೈ ಕೋಚ್ ಅಂದರು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಆಲ್ ಫಾರ್ ಕಮೆಂಟ್ ಹಾಂ ಎಲ್ಲರಿಗೂ ನಮಸ್ತೆ ಸರ್ ಚಂದ್ರಕುಮಾರ್ ಅಂತ ಎನ್ ಎಸ್ ಕೋಚ್ ಇದ್ದೀನಿ ನಾನು ರಾಜಾ ರಾಜೇಶ್ವರಿ ನಗರಲ್ಲಿ ನಮ್ಮದು ಬಾಕ್ಸಿಂಗ್ ಕ್ಲಬ್ ಇದೆ ರಾಗ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಅಂತ ಮತ್ತೆ ಬನಶಂಕರಿ ಸಿಕ್ಸ್ ಸ್ಟೇಜ್ ಕೂಡ ನಮ್ಮದೊಂದು ಬಾಕ್ಸಿಂಗ್ ಕ್ಲಬ್ ಇದೆ ಆ ಎರಡೂ ಕ್ಲಬ್ಬಲ್ಲೂ ನಮ್ಮ ವಿವಾನ್ ಡೆಡಿಕೇಶನ್ ಆಗಿ ಬೆಳಗ್ಗೆ ಸಂಜೆ ತುಂಬ ಟೈಮಾಗಿ ಕರೆಕ್ಟಾಗಿ ಬಂದು ಪ್ರಾಕ್ಟೀಸ್ ಮಾಡಿದ್ದಾರೆ ಪ್ರಾಕ್ಟೀಸ್ ಮಾಡಿ ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ ನಾನೊಂದು ಹೇಳಕ್ ಏನು ಇಷ್ಟಪಡ್ತೀನಿ ಅಂದರೆ ನಮ್ಮ ರಾಘ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಏನು ಬಾಕ್ಸಿಂಗ್ ಕ್ಲಬ್ ಇದೆ ಮೊದಲ ನ್ಯಾಷನಲ್ ಮೆಡಲ್ ಆಗಿದೆ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ ಸ್ಟೇಟ್ ಅಥವಾ ಸ್ಟೇಟ್ ಗೇಮ್ಸಲ್ಲಿ ದಸರಾ ಗೇಮಲ್ಲಿ ಮೆಡಲ್ ಮಾಡಿದರೆ ತುಂಬ ಜನ ಹುಡುಗರು ಹಾರ್ಡ್ ವರ್ಕ್ ಮಾಡಿ ಮೆಡಲ್ ಮಾಡಿದ್ದಾರೆ ಗೋಲ್ಡ್ ಸಿಲ್ವರ್ ಬ್ರಾನ್ಸ್ ಅಥವಾ ತುಂಬ ಮೆಡಲ್ ಮಾಡಿದ್ದಾರೆ ಬಟ್ ವಿವಾನ್ ಮಂಜುನಾಥ್ ಏನಿದ್ದಾರೆ ನಮ್ಮ ಕ್ಲಬ್ಬಲ್ಲಿ ಬಾಕ್ಸಿಂಗ್ ಕ್ಲಬ್ ನಗರ್ ಬ್ರಾಕ್ಬುಲ್ ಅಕಾಡೆಮಿ ಆಫ್ ಕ್ಲಬ್ ಕ್ಲಬ್ನಲ್ಲಿ ದ ಫಸ್ಟ್ ಮೆಡಲಿಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ಈ ಮೆಡಲ್ ಮಾಡೋದಕ್ಕೆ ನಂದು ಕೋಚಾಗಿ ನನ್ನದು ಒಂದೇ ಹಾರ್ಡ್ ವರ್ಕ್ ಇರೋದಿಲ್ಲ ನಮ್ಮ ಫೆಡರೇಷನ್ನಲ್ಲಿ ಇರುವಂಥ ನಮ್ಮ ಸಾಯಿ ಸತಿ ಸರ್ ಸಕೆಡ್ ಇದ್ದಾರೆ ಅವರು ಮಾ ಚಂದ್ರಶೇಖರ್ ಸರ್ ಧನಸಂಜಯ್ ಸರ್ ಇವ್ರ ಸಪೋರ್ಟ್ ಇವ್ರ ಗೈಡ್ಲೈನ್ಸ್ ಪ್ರಕಾರ ನಾನು ಫಾಲೋಅಪ್ ಮಾಡಿ ನಾನು ಅದನ್ನು ವಿವಾನಿಗೆ ಶೇರ್ ಮಾಡಿ ಅವರು ಆ ಡಿಸಿಪ್ಲೀನ್ನ ತೋರಿಸಿದ್ದಕ್ಕೆ ಇವತ್ತಿನ ಮಟ್ಟಿಗೆ ಅವರು ನ್ಯಾಷನಲ್ ಅಂಡರ್ ನೈನ್ಟೀನ್ ಯೂತ್ ಗೇಮ್ಸ್ ಬ್ರಾನ್ಸ್ ಮೆಡಲ್ ಆಗಿದ್ದಾರೆ ಸೊ ನಂಗೆ ತುಂಬ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್